Bhatkal ಪಟ್ಟಣದ ಹಳೆ ಮೀನು ಮಾರುಕಟ್ಟೆಯನ್ನು ಶತಾಯುಗತಾಯ ಸ್ಥಳಾಂತರ ಮಾಡಬೇಕು ಎಂದು ಹಠಕ್ಕೆ ಬಿದ್ದ ಕೆಲವರು ತಮ್ಮ ಮನೆಯ ತ್ಯಾಜ್ಯಗಳನ್ನು ಮಾರುಕಟ್ಟೆಗೆ ತೆರಳುವ ಸ್ಥಳದಲ್ಲಿ ಎಸೆದು ಹೋಗುತ್ತಿದ್ದಾರೆ ಎಂದು ಮೀನು ಮಾರಾಟ ಮಾಡುವ ಮಹಿಳೆಯರು ಹಠಾತ್ ಪ್ರತಿಭಟನೆ ನಡೆಸಿದರು.
ಮನಮಾರ್ದವ್ರೆ ತಂದಿಲ್ಲ ಹಾಕಿಕೋರಿ ಅಂದ್ರೆ ನಮ್ಮ ಬಿಟ್ಟಕ್ಕೆ ಇಲ್ಲಿ ಓಡೋಲಿ ಮೇನ್ ಸಂತೆ ಮಾರ್ಕೆಟ್ಗೆ ಹೋಲಿ, ಇಲ್ಲಿ ಬೇಡ ಇದು ಅನ್ನೋ ಹಾಕಾರ. ಮತ್ತೇನು ನಮ್ಮ ಹೆಂಗಸಿಂದ ಆದ್ದೇನಲ್ಲ ಇದು. ಎಲ್ಲ ಇವ್ರ ಸ್ವಾರ್ಥದಿಂದ ಆತದ.
ಸಾವಿರಾರು ಜನ ಹೊಟ್ಟಿ ವರ್ಕ ತಿಂಬೋರ್ಗೆ ಅಂತಕಿ ನಮ್ನಿ ಗಲೀಜ್ ಮಾಡಿ ಹಾಕ್ತಾರೆ ಇವ್ರು.
ಇದು ಸಾವಿರಾರು ಜನ ವ್ಯಾಪಾರ ಮಾಡ್ಕೊಂಡು ನಾವು ತಿನ್ಬೇಕು. ಈ ನಮ್ನಿ ಮಾಡೋದ್ ಮೇಲೆ ಇದು ಹಾ? ಇದು ಕೇರ್ಕಂಡ ಮಾಡ್ತಾರೆ. ಇದು ನಮ್ಮ ನಮ್ಮ ವ್ಯಾಪಾರದವ್ರು ಹಾಕತಾರಲ್ಲ, ಇದು ಮನಮಾರ್ದವ್ರೆ ತಂದು ಹಾಕತ್ತೆ. ಪೇಪಟ್ಟು ಹಾರ್ಪಟ್ಟು ಲಸ್ಸಿ ಪಟ್ಟೆ ಪುರಾ ಜನ.
ಅವರೆಲ್ಲ ಬಕೆಟ್ನಾಗ ಅದ್ರಾಗ ತಂದ್ ಹಾಕ್ತಾರೆ.
ಇದು ನಾವು ಮಾರ್ಕೆಟ್ ರೋಡ್, ನಾವು ಅಲ್ಲಿ ತಿರುಗು ರೋಡ್
ನಮ್ಮನ್ನ ವ್ಯಾಪಾರ ಮಾಡ್ತಾರೆ. ಒಂದು ಮನೆ ಬಿಟ್ಟ ಮೇಲೆ ಪೂರ ಎಲ್ಲ ವ್ಯಾಪಾರ ಮಾಡ್ತಾರೆ. ರೋಡ್ ಮನೆ ವ್ಯಾಪಾರ ಮಾಡೋದು ಜವಾಬ್ದಾರ ನಾವಲ್ಲ. ಕಡೆ ಮುನ್ಸಿಪಾಲ್ಟಿ ಜವಾಬ್ದಾರ, ಅದು ನಮ್ಮ ಜವಾಬ್ದಾರ ಅಲ್ಲ.
ಹೇಳಿ ಮಾಡಿ ಅಂತ ಹೇಳುವಂಗಿಲ್ಲ.
ಈ ತರ ಜನ.
ಬೆಳಿಗ್ಗೆ ಮೀನು ಮಾರುಕಟ್ಟೆಗೆ ತೆರಳುವ ಸ್ಥಳದಲ್ಲಿ ರಾಶಿ ರಾಶಿ ತ್ಯಾಜ್ಯಗಳನ್ನು ಕಿಡಿಗೇಡಿಗಳು ಎಸೆದು ಹೋಗಿದ್ದರು. ಮಹಿಳೆಯರು ಉಪಯೋಗಿಸಿದ ಸ್ಯಾನಿಟರಿ ಪ್ಯಾಡ್, ಕೂದಲು, ಕಾರ್ಯಕ್ರಮದಲ್ಲಿ ಉಪಯೋಗಿಸಿದ ತ್ಯಾಜ್ಯ, ಹರಕು ಬಟ್ಟೆ, ಹಳೆಯ ಒಳ ಉಡುಪುಗಳು, ಕೂದಲು ಸೇರಿದಂತೆ ವಿವಿಧ ಕೊಳೆತ ಪದಾರ್ಥಗಳನ್ನು ಎಸೆದು ಗಬ್ಬು ನಾರುವಂತೆ ಮಾಡಿದ್ದರು. ಇದರಿಂದ ಆಕ್ರೋಶಗೊಂಡ ಮೀನು ಮಾರಾಟ ಮಾಡುವ ಮಹಿಳೆಯರು ಪ್ರತಿಭಟನೆ ನಡೆಸಿ ಪುರಸಭೆಯ ವಿರುದ್ಧವೂ ಆಕ್ರೋಶ ಹೊರಹಾಕಿದ್ದಾರೆ. ಹೇಗಾದರೂ ಮಾಡಿ ಇಲ್ಲಿ ಮೀನು ಮಾರಾಟ ಮಾಡುವ ವ್ಯಾಪಾರಿಗಳನ್ನು ಸ್ಥಳದಿಂದ ಎಬ್ಬಿಸಬೇಕು ಎಂದು ಒಂದು ಸಮುದಾಯದ ಕೆಲವರು ಕಾರ್ಯಾಚರಣೆ ನಡೆಸುತ್ತಿದ್ದು, ಇದರ ಪರಿಣಾಮವಾಗಿ ಇಂತಹ ಹೇಯ ಕೃತ್ಯಗಳು ನಡೆಯುತ್ತಿವೆ. ಅಲ್ಲದೆ ತ್ಯಾಜ್ಯಗಳನ್ನು ಎಸೆದು ಸಾಮಾಜಿಕ ಜಾಲತಾಣಗಳಲ್ಲಿ ಕಸದ ಫೋಟೋ ಹಾಕಿ ಭಟ್ಕಳ ಮಾರ್ಕೆಟ್ ಕಭಿ ಸುಧಾರಣೆ ವಾಲಾ ನಹಿ ಹೇ ಎಂದು ವೈರಲ್ ಮಾಡುತ್ತಿರುವುದು ಮೀನು ಮಾರಾಟಗಾರರ ಕೆಂಗಣ್ಣಿಗೆ ಗುರಿಯಾಗಿದೆ.
ಇದು ಮೊನ್ನಾಗ ಒಂದು ವಾರ ಹಿಂದೆ ನಾವೆಲ್ಲಿ ಇದು ಎಷ್ಟು ಕ್ಲೀನ್ ಮಾಡಿರು, ಚಂದ ಮಾಡ್ಬೇಕು, ಸ್ವಚ್ಛ ಮಾಡ್ಬೇಕಂತ ಮಾನ್ಯ ಸಚಿವರು ಬಂದು ಹೇಳಿದ್ರು ನಮಗೆ, ಇದು ಸ್ವಲ್ಪ ಸ್ವಚ್ಛವಾಗಿ ಮಾಡಿರಂತೆ. ನಾವು ಕೂಡಲೇ ಅಂತ ಮಾಡಿರಿ. ಇದು ಇದು ಇತ್ತೀಚೆಗೆ ಬೇಕಂದ್ರೆ ಮನೆ ಮಾರ್ಕ ಕಸ ಇಲ್ಲಿ ತಂದು ಹಾಕ್ತಿದ್ದಾರೆ. ಯಾಕಂದ್ರೆ ನಮ್ಮನ್ನ ತೊಂದರೆ ಕೊಡ್ಲಿಕ್ಕೆ. ಯಾಕಂದ್ರೆ ನಮ್ಗೆ ತೊಂದರೆ ಕೊಟ್ಟರೆ ಈ ಇವತ್ತು ಬೆಳಿಗ್ಗೆ ಒಂದು ವೈರಲ್ ಆಗಿದೆ ವಿಡಿಯೋ, ಏನಂತೆ ಈ ಮಾರ್ಕೆಟ್ ಯಾವಾಗ ಇದು ಆಗುದಿಲ್ಲ, ಅದು ಆಗುದಿಲ್ಲ, ಯಾವ ಯಾವ ಕಾಲ ಅದೇ ಅಂತ.
ಕಳೆದ ಬಾರಿ ಸಚಿವ ಮಂಕಾಳ ವೈದ್ಯ ಅವರು ಮೀನು ಮಾರುಕಟ್ಟೆಗೆ ಭೇಟಿ ನೀಡಿದ ವೇಳೆ ಮೀನು ಮಾರುಕಟ್ಟೆಯಲ್ಲಿ ಸ್ವಚ್ಛತೆ ಕಾಪಾಡಿಕೊಳ್ಳುವಂತೆ ಹೇಳಿ ಹೋಗಿದ್ದರು. ಅದೇ ಪ್ರಕಾರವಾಗಿ ದಿನನಿತ್ಯ ಸುತ್ತಮುತ್ತಲಿನ ಜಾಗವನ್ನು ಗ್ರೀಟ್ ಹಾಕಿ ಶುಚಿಯಾಗಿ ಇಟ್ಟುಕೊಂಡಿದ್ದರು. ಇಲ್ಲಿ ಎಲ್ಲವೂ ವ್ಯವಸ್ಥಿತವಾಗಿ ನಡೆಯುತ್ತಿರುವುದನ್ನು ಸಹಿಸದ ಕೆಲವು ಕಿಡಿಗೇಡಿಗಳು ಇಲ್ಲಿ ತ್ಯಾಜ್ಯ ಎಸೆಯುತ್ತಿದ್ದಾರೆ. ಮಾರುಕಟ್ಟೆಯ ಸುತ್ತಮುತ್ತಲೂ ಧಾರ್ಮಿಕ ಕೇಂದ್ರಗಳು ಇದ್ದು, ಇಂತಹ ಕಿಡಿಗೇಡಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಎಚ್ಚರಿಕೆ ನೀಡಿದರು.
ಘಟನೆಯ ಗಂಭೀರತೆ ಅರಿತ ಪುರಸಭೆ ಹಿರಿಯ ಆರೋಗ್ಯಾಧಿಕಾರಿ ಸೋಜಿ ಸುಮನ್ ಮತ್ತು ಅವರ ತಂಡ ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ನಡೆಸಿದೆ. ತ್ಯಾಜ್ಯಗಳಲ್ಲಿ ಆಸ್ಪತ್ರೆಯ ಬಿಲ್, ಮನೆಯವರ ವಿಳಾಸ ಸೇರಿದಂತೆ ವಿವಿಧ ಮಾಹಿತಿ ಲಭಿಸಿದೆ. ಅದರ ಆಧಾರದ ಮೇಲೆ ವಿಳಾಸ ಪತ್ತೆಯಾದವರ ವಿರುದ್ಧ ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ. ಉದಯ್ ನಾಯ್ಕ್, Nudisiri news, Bhatkal.